ಗೆಳೆಯರೆ, ಎತ್ತ ಸಾಗುತ್ತಿದೆ ನಮ್ಮ ಸಮಾಜ. ಇಂತಹ ಘಟನೆಗಳು ಇವತ್ತಿನ ದಿನಮಾನಗಳಲ್ಲಿ ದಿನೇ ದಿನೇ ಹೆಚ್ಚಾಗುತ್ತಿರೋದು ನಿಜಕ್ಕೂ ಈ ಒಂದು ಈ ಒಂದು ಸಮಾಜಕ್ಕೆ ಕಳವಳಕಾರಿಯಾಗಿದೆ ಮತ್ತು ಆಘಾತಕಾರಿ. ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಗೆಳೆಯರೆ, ಬನ್ನೇರುಘಟ್ಟದ ಲೀಲಾ ಎಂಬ ಮಹಿಳೆ ಮತ್ತು ಮಂಜುನಾಥ್ ಎಂಬ ವ್ಯಕ್ತಿಯ ಪ್ರೇಮ್ ಕಹಾನಿ ಇಂದು ರಾಜ್ಯದೆಲ್ಲೆಡೆ ಚರ್ಚೆ ಆಗ್ತಾ ಇದೆ. ಹನ್ನೊಂದು ವರ್ಷದ ಹಿಂದೆ ಲೀಲಾ ಎಂಬ ಮಹಿಳೆ ತನ್ನ ಮೊದಲ ಗಂಡನನ್ನು ತೊರೆದು ಮಂಜುನಾಥ್ ಎಂಬ ಕ್ಯಾಬ್ ಡ್ರೈವರ್ ಒಬ್ಬನನ್ನ ಪ್ರೀತಿಸಿ ಮದುವೆ ಆಗ್ತಾಳೆ. ಇವರಿಬ್ಬರಿಗೆ ಮೂರು ಜನ ಮಕ್ಕಳು ಸಹ ಜನಿಸ್ತಾರೆ. ಸುಮಾರು ಹನ್ನೊಂದು ವರ್ಷಗಳ ಕಾಲ ಇವರಿಬ್ಬರೂ ಸಹ ಜೊತೆಯಲ್ಲಿಯೇ ಜೀವನ ನಡೆಸ್ತಾರೆ. ಆದರೆ ಇದೀಗ ಮೂರು ಮಕ್ಕಳ ತಾಯಿ ಲೀಲಾ ತನ್ನ ಎರಡನೇ ಗಂಡ ಮಂಜುನಾಥನನ್ನು ತೊರೆದು ತನ್ನ ಮೂರನೇ ಲವರ್ ಸಂತೋಷ್ ಎಂಬಾತನ ಜೊತೆ ಪರಾರಿಯಾಗಿದ್ದಾಳೆ ಅಂತ ಆಕೆಯ ಪತಿ ಆರೋಪಿಸ್ತಾನೆ. ತನ್ನ ಪತ್ನಿ ಬೇರೊಬ್ಬನ ಜೊತೆಯಲ್ಲಿ ಓಡಿ ಹೋದಂಥ ವಿಷಯ ತಿಳಿದ ಮಂಜುನಾಥ್ ಆಕೆ ಲೀಲಾವತಿಯನ್ನ ಮರಳಿ ತನ್ನ ಜೊತೆಗೆ ಬರುವಂತೆ ಕೇಳಿಕೊಂಡಿದ್ದಾನೆ. ನ್ಯೂಸ್ ಚಾನೆಲ್ ಸಹ ಬಂದಿದೆ. ಗೆಳೆಯರಲ್ಲಿ, ಇವರಿಬ್ಬರ ಈ ಸ್ಟೋರಿ ನಿಜಕ್ಕೂ ಸಮಾಜದ ಸ್ವಾಸ್ಥ್ಯ ಯಾವ ಮಟ್ಟಕ್ಕೆ ಹಾಳಾಗಿ ಹೋಗಿದೆ ಎಂಬುದಕ್ಕೆ ಒಂದು ಅತ್ಯುತ್ತಮ ಉದಾಹರಣೆಯಾಗಿದೆ. ನಮ್ಮೆಲ್ಲರ ಪೂರ್ವಜರ ಕಾಲದಲ್ಲಿ ಓರ್ವ ಪತಿಗೆ ಓರ್ವ ಪತ್ನಿ ಇರ್ತಾ ಇದ್ಲು. ಒಂದು ವೇಳೆ ಪತಿ ಅಥವಾ ಪತ್ನಿ ವಿಧವಶರಾದರೆ ಉಳಿದವರು ಏಕಾಂಗಿಯಾಗಿ ಜೀವನ ಸಾಗಿಸ್ತಾ ಇದ್ರು. ಗಂಡನಿಗೆ ಹೆಂಡತಿಯ ಮೇಲಿನ ಪ್ರೀತಿ, ಹೆಂಡತಿಗೆ ಗಂಡನ ಮೇಲಿನ ಗೌರವ ಸಹಜವಾಗಿತ್ತು. ಬದಲಾಗುತ್ತಿರುವ ಈ ಕಾಲಘಟ್ಟದಲ್ಲಿ ಟೆಕ್ನಾಲಜಿ ಬೆಳೆದಂತೆ ಅದರಲ್ಲಿಯೂ ಸಹ ಕಡಿಮೆ ದರದಲ್ಲಿ ಎಲ್ಲರ ಕೈಗೆಟುಕುವಂತೆ ಮೊಬೈಲ್ ಬಂದಂತೆ ಕುಳಿತಲ್ಲಿಯೇ ಜಗತ್ತಿನೆಲ್ಲೆಡೆ ಇರುವ ಎಲ್ಲ ಜನರೊಂದಿಗೆ ಸಂಪರ್ಕ ಸಾಧಿಸಬಹುದು. ಆದರೆ ಈ ಒಂದು ಸೌಲಭ್ಯವನ್ನು ನಮ್ಮಲ್ಲಿ ಉಪಯೋಗಕ್ಕಿಂತ ದುರುಪಯೋಗ ಮಾಡ್ಕೊಂಡವರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ನಾಳಿನ ಕಷ್ಟಗಳ, ನಾಳೆ ಎದುರಾಗಬಹುದಂತಹ ದುರಂತದ ಅರಿವಿಲ್ಲದ ಇವತ್ತಿನ ಪೀಳಿಗೆ ಹಲವಾರು ತಪ್ಪು ತಪ್ಪು ತೀರ್ಮಾನಗಳನ್ನು ತೆಗೆದುಕೊಳ್ತಾರೆ. ತಮ್ಮ ಕೈಯಾರೆ ತಮ್ಮ ಜೀವನವನ್ನು ಹಾಳು ಮಾಡಿಕೊಂಡು ಕೊನೆಗೆ ಒಂದು ದಿನ ದುರಂತ ಅಂತ್ಯವನ್ನು ಕಂಡಂತಹ ಹಲವಾರು ಉದಾಹರಣೆಗಳು ನಮ್ಮ ಕಣ್ಣು ಮುಂದಿವೆ. ಗೆಳೆಯರಲ್ಲಿ ಪ್ರಶ್ನೆ ಇರೋದು, ಗಂಡನನ್ನು ಬಿಟ್ಟು ಹೋದ ಹೆಂಡತಿ ಆಕೆ ಒಂದು ಕಡೆ ಆದರೆ, ಅದಕ್ಕಿಂತ ಬಹಳ ಮುಖ್ಯ ಇವರಿಬ್ಬರ ದಾಂಪತ್ಯದ ಕಾರಣಕ್ಕಾಗಿ ಜನಿಸಿದಂತಹ ಪುಟ್ಟ ಪುಟ್ಟ ಮಕ್ಕಳು.
ಈ ದಂಪತಿಗೆ ಒಟ್ಟು ಮೂರು ಜನ ಮಕ್ಕಳಿದ್ದಾರೆ ಗೆಳೆಯರೆ. ಅದರಲ್ಲಿ ಎರಡು ಗಂಡು ಮತ್ತೊಂದು ಹೆಣ್ಣು. ಈ ಎಲ್ಲವೂ ಸಹ ಹತ್ತು ವರ್ಷದ ಒಳಗಿನ ಮಕ್ಕಳು ಅನ್ನೋದು ಕಳವಳಕಾರಿ. ಜಗತ್ತಿನ ಅರಿವಿಲ್ಲದಂತಹ ಇಂಥ ಮಕ್ಕಳು, ಹತ್ತು ವರ್ಷ ಒಳಗಿನ ಮಕ್ಕಳು. ಈ ಮಕ್ಕಳ ವಯಸ್ಸು ಏನು ಅರಿಯದ ವಯಸ್ಸು. ಇಂಥ ಮಕ್ಕಳಿಗೆ ತನ್ನ ತಾಯಿ ದಾರಿ ತಪ್ಪಿದವಳು ಅಂತ ಈ ಸಮಾಜ ಹೇಳಿದ್ರೆ ಆ ಮಕ್ಕಳ ಮನಸ್ಥಿತಿ ಏನಾಗ್ಬೇಡ. ಗೆಳೆಯರ, ಬದುಕು ತುಂಬಾ ಸುಂದರವಾದದ್ದು. ನಾವಾಗೇ ಅಂತ ಬದುಕನ್ನ ಹಾಳು ಮಾಡಿಕೊಳ್ಳುವಂತ ಪ್ರಯತ್ನ ಮಾಡಬಾರ್ದು. ಆದ್ದರಿಂದ ನಮಗೆ, ನಮ್ಮ ಜೊತೆಯಲ್ಲಿದ್ದವ್ರಿಗೆ ನಮ್ಮಿಂದಾಗಿ ಯಾವುದೇ ತೊಂದರೆಗಳಾಗಬಾರ್ದು, ತಪ್ಪುಗಳಾಗಬಾರ್ದು. ಇಂದು ಲೀಲಾ ಎಂಬ ಮಹಿಳೆ ಮೂರು ಮಕ್ಕಳನ್ನು ಬಿಟ್ಟು, ತನ್ನ ಎರಡನೇ ಗಂಡನನ್ನು ಬಿಟ್ಟು ಮೂರನೇ ಮದುವೆಯಾಗಿದ್ದಾಳೆ. ತದನಂತರ ಕಾನೂನಿನಲ್ಲಿ ಅವಕಾಶ ಇದ್ರೆ ಆಕೆ ನಾಲ್ಕನೇ ಮದುವೆಯನ್ನು ಸಹ ಆಗ್ಬೋದು. ಆದರೆ ಆ ಮಕ್ಕಳ ಗತಿ ಏನು ಎಂಬುದು ಇಲ್ಲಿ ಪ್ರಶ್ನೆ. ಸಾಮಾನ್ಯವಾಗಿ ಮಹಿಳೆಯರಿಗೆ ತನ್ನ ಗಂಡ ಮತ್ತು ಮಕ್ಕಳು ಎಂದರೆ ಎಲ್ಲಿಲ್ಲದ ಪ್ರೀತಿ ಇರ್ತದೆ. ಆದರೆ ಬದಲಾಗುತ್ತಿರುವ ನಮ್ಮ ಈ ಸಂಸ್ಕೃತಿಯಲ್ಲಿ ಮಕ್ಕಳ ಮೇಲಿನ ತಾಯಿಯ ಪ್ರೀತಿಯೂ ಸಹ ಮರೆಯಾಗ್ತಿರೋದು ನಮ್ಮ ಈ ಸಮಾಜಕ್ಕೆ ಆಘಾತಕಾರಿ. ಗೆಳೆಯರೆ, ಈ ಒಂದು ಪ್ರಕರಣದಲ್ಲಿ ನಮಗೆ ತಿಳಿಯಬೇಕಾದ, ತಿಳಿದುಕೊಳ್ಳಲೇಬೇಕಾದ ಹಲವಾರು ಪ್ರಮುಖ ಅಂಶಗಳಿವೆ. ಅದರಲ್ಲಿ ಬಹುಮುಖ್ಯವಾದದ್ದು ಹಣ ಅಥವಾ ಶ್ರೀಮಂತಿಕೆ ವ್ಯಾಮೋಹ. ಲೀಲಾವತಿಯ ಪತಿ ಮಂಜುನಾಥನೇ ತಿಳಿಸಿರುವಂತೆ ಆಕೆಗೆ ಹಣ ಅಥವಾ ಶ್ರೀಮಂತಿಕೆ ವ್ಯಾಮೋಹವಿತ್ತು, ವಿಲಾಸಿ ಜೀವನದ ವ್ಯಾಮೋಹವಿತ್ತು ಅಂತ ಆತ ತನ್ನ ಹೇಳಿಕೆಯಲ್ಲಿ ತಿಳಿಸಿದ್ದಾನೆ. ಗೆಳೆಯರೇ, ಭಾರತ ಅಂದಿನಿಂದಲೂ ಸಂಸ್ಕೃತಿಗೆ ಹೆಸರುವಾಸಿ. ಭಾರತೀಯರ ಜೀವನ ಶೈಲಿ ಮತ್ತು ಭಾರತೀಯರು ಸಂಬಂಧಗಳಿಗೆ ಕೊಡುವ ಸೊ ಒಂದು ಗೌರವ ಏನಿದೆ ಪ್ರಪಂಚದೆಲ್ಲೆಡೆ ಮೆಚ್ಚುಗೆಯನ್ನು ಪಡಿತಾ ಇತ್ತು. ಆದರೆ ಇಂದು ಹಣದ ವ್ಯಾಮೋಹಕ್ಕೋ ಮತ್ಯಾವುದಕ್ಕೋ ಆಕರ್ಷಣೆಗೊಳಗಾಗಿ ತಮ್ಮ ತಮ್ಮ ಕುಟುಂಬವನ್ನು ತೊರೆದು ಇಂದಿನ ಪೀಳಿಗೆ ಹೋಗ್ತಾ ಇರೋದು ವಿಷಾದನೀಯ. ಏನು ಅರಿಯದ ಮುಗ್ಧ ಮಕ್ಕಳನ್ನ ಪೋಷಿಸುವವರು ಯಾರು, ಪಾಲನೆ ಮಾಡೋರು ಯಾರು? ನಮ್ಮೆಲ್ಲರಿಗೂ ಈ ಒಂದು ಘಟನೆ ಏನಿದೆ ಎಚ್ಚರಿಕೆ ಗಂಟೆಯಾಗಿದೆ. ಒಂದು ವೇಳೆ ನಮ್ಮಲ್ಲೇ ಈ ತರನಾದಂಥ ಘಟನೆಗಳು ನಡೆದರೆ ಏನೂ ಅರಿಯದ ಮಕ್ಕಳ ಗತಿಯೇನು ಎಂಬುದು ಪ್ರಶ್ನೆ ಆಗ್ತದೆ. ಬಾಲ್ಯದಲ್ಲಿ ಮಕ್ಕಳಿಗೆ ತಂದೆಗಿಂತ ತಾಯಿಯ ಪಾಲನೆ ಪೋಷಣೆ ಬಹಳ ಅವಶ್ಯ. ಓರ್ವ ತಂದೆ ತನ್ನ ಮಕ್ಕಳಿಗೆ ಯಾವುದೇ ತೆರನಾದಂತಹ ಸೌಲಭ್ಯ, ಪ್ರೀತಿಯನ್ನು ನೀಡಬಹುದು. ಆದರೆ ಎಂದಿಗೂ ತಾಯಿಯಾಗಲು ಸಾಧ್ಯವಿಲ್ಲ.
ಇನ್ನಾದರೂ ಲೀಲಾವತಿ ಮತ್ತು ಆಕೆಯ ಪತಿ ಮಂಜುನಾಥರ ಪ್ರಕರಣ ಸುಖಾಂತ್ಯವನ್ನು ಕಾಣಲಿ, ಮುಗ್ಧ ಮಕ್ಕಳಿಗೆ ತನ್ನ ತಾಯಿ ದೊರೆಯಲಿ ಅಂತ ಕೇಳ್ಕೊಳ್ತಾ, ನಮ್ಮ ನಮ್ಮ ಸಂಬಂಧಗಳನ್ನು ಗೌರವಿಸೋಣ, ನಮ್ಮಯ ಸಂಸ್ಕೃತಿಯನ್ನ ಮರೆಯದಿರೋಣ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ ಗೆಳೆಯರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.